ಕಳೆದ ಒಂದು ವಾರದಿಂದ ಚಿಕ್ಕಮಗಳೂರಿನ ಪೊಲೀಸ್ ಕವಾಯತು ಮೈದಾನದಲ್ಲಿ ನಡೆಯುತ್ತಿದ್ದ ನಾಗರಿಕ ಬಂದೂಕು ತರಬೇತಿ ಶಿಬಿರಕ್ಕೆ ಇಂದು ತೆರೆ ಬಿದ್ದಿದೆ. ಜಿಲ್ಲೆಯ ವಿವಿಧ ತಾಲೂಕುಗಳಿಂದ ಆಗಮಿಸಿದ್ದ ಐನೂರಕ್ಕೂ ಹೆಚ್ಚು ಸಾರ್ವಜನಿಕರು ಪೊಲೀಸ್ ಇಲಾಖೆಯಿಂದ ಬಂದೂಕು ತರಬೇತಿ ಪಡೆದಿದ್ದಾರೆ. ಈ ಕುರಿತು ಪ್ರತಿಕ್ರಿಯೆ ನೀಡಿದ chikkamagaluru ಎಸ್ಪಿ ವಿಕ್ರಂ ಅಮಟೆ, ನಾಗರಿಕರಿಗೆ ಬಂದೂಕು ತರಬೇತಿ ನೀಡುವ ಜೊತೆಗೆ ಅವರ ಕುಂದು ಕೊರತೆಗಳನ್ನು ಸಹ ಆಲಿಸಲಾಗಿದೆ. ಬಂದೂಕು ಪರವಾನಗಿ ಕುಟುಂಬದ ಮುಖ್ಯಸ್ಥರಿಂದ ಮತ್ತೊಬ್ಬ ಸದಸ್ಯರಿಗೆ ವರ್ಗಾವಣೆಯಾಗಬೇಕಾದರೆ ನಾಗರಿಕ ಬಂದೂಕು ತರಬೇತಿ ಕಡ್ಡಾಯವಾಗಿರುತ್ತದೆ ಎಂದರು.
ಇವತ್ತಿನ ದಿನ chikkamagaluru ಜಿಲ್ಲಾ ಪೊಲೀಸ್ ವತಿಯಿಂದ ಏನು ನಾವು ಕಳೆದ ಒಂದು ವಾರದಿಂದ ನಾಗರಿಕ ಬಂದೂಕು ತರಬೇತಿಯನ್ನ ಸಾರ್ವಜನಿಕರಿಗೆ ನೀಡಿದ್ವಿ. ಅದರ ಸಮಾರೋಪ ಸಮಾರಂಭ ಇತ್ತು. ಸುಮಾರು ಐದುನೂರಕ್ಕೂ ಹೆಚ್ಚು ಸಾರ್ವಜನಿಕರಿಗೆ ನಾಗರಿಕ ಬಂದೂಕು ತರಬೇತಿಯನ್ನ ನಮ್ಮ ಡಿ ಆರ್ ಅಧಿಕಾರಿ ಮತ್ತು ಸಿಬ್ಬಂದಿಗಳು ಯಶಸ್ವಿಯಾಗಿ ನೀಡಿದ್ದಾರೆ. ಇವತ್ತು ಅದರ ಸಮಾರೋಪ ಸಮಾರಂಭ ಮತ್ತೆ ಸರ್ಟಿಫಿಕೇಟ್ ಅನ್ನ ವಿತರಣೆ ಮಾಡ್ತಕ್ಕಂಥ ಕಾರ್ಯಕ್ರಮ ಇತ್ತು. ಅದಕ್ಕೆ ನಾವು ಡಿ ಎಫ್ ಅವ್ರನ್ನ ಉದ್ಘಾಟಕರಾಗಿ ಕರೆದಿದ್ವಿ. ಅದರ ಜೊತೆಗೆ ಏನು ಈಗ ತರಬೇತಿಯನ್ನು ಪಡೆದಿದ್ದಾರೆ ಅವ್ರಿಗೆ, ಅವ್ರ ಜೊತೆಗೆ ನಮ್ಮ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಅವ್ರದ್ದು ಕುಂದುಕೊರತೆಗಳು, ಅವರ ಸಲಹೆ ಸೂಚನೆಗಳನ್ನೆಲ್ಲ ಪಡೆದಿದ್ದೇವೆ. ಅದೇ ತರ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರಗಳನ್ನು ಅವರು ಡಿ ಎಫ್ ಅವ್ರ ಜೊತೆ ಚರ್ಚೆ ಮಾಡಿದ್ದಾರೆ. ಇದರಲ್ಲಿ ಸಾರ್ವಜನಿಕರಲ್ಲಿ ಏನಿಗೆ ತರಬೇತಿಯನ್ನು ಪಡೆದಿದ್ದಾರೆ ಅದರಲ್ಲಿ ಪ್ರಮುಖವಾಗಿ ನಾವು ಆದ್ಯತೆಯನ್ನು ನೀಡಿರ್ತಕ್ಕಂಥದ್ದು, ಈಗ ಆಲ್ರೆಡಿ ಲೈಸೆನ್ಸ್ ಅನ್ನ ಹೊಂದಿದ್ದು ಅವರ ತಂದೆ ಅಥವಾ ಅವರ ಮನೆಯಲ್ಲಿ ಯಾರಿಗೂ ಲೈಸೆನ್ಸ್ ಇರುತ್ತೆ, ಬಟ್ ಅವ್ರಿಗೆ ವಯಸ್ಸಾಗಿರುತ್ತೆ ಅಥವಾ ಅವ್ರು ತೀರ್ ಹೋಗಿರ್ತಾರೆ, ಅವರ ಮನೆಯವರಿಗೆ, ಅವರ ಸಂಬಂಧಿಕರಿಗೆ, ಕುಟುಂಬಸ್ಥರಿಗೆ ಆ ಲೈಸೆನ್ಸ್ ಟ್ರಾನ್ಸ್ಫರ್ ಆಗಬೇಕಾದ್ರೆ ಕಡ್ಡಾಯವಾಗಿ ಈ ನಾಗರಿಕ ಬಂದೂಕು ತರಬೇತಿ ಆಗ್ಬೇಕಾಗತ್ತೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ಮೊದಲ ಆದ್ಯತೆಯನ್ನು ಅವರಿಗೆ ನೀಡಿ, ಈಗ ಆ ಥರ ಯಾರ್ಯಾರಿದ್ದಾರೆ ಅದನ್ನು ಲಿಸ್ಟ್ ಎಲ್ಲ ಪಡೆದುಕೊಂಡ್ಬಿಟ್ಟು ಇವ್ರನ್ನೆಲ್ಲ ನಾವು ಅರ್ಜಿ ಹಾಕಿದ್ರಲ್ಲಿ ಇವ್ರನ್ನೆಲ್ಲ ಸೆಲೆಕ್ಟ್ ಮಾಡಿ ಈ ಮೊದಲನೇ ಹಂತದಲ್ಲಿ ಇವರಿಗೆ ಒಂದು ಟ್ರೈನಿಂಗ್ನ ನಾವು ಕೊಟ್ಟಿದ್ದೀವಿ.
ಎರಡು ಸಾವಿರಕ್ಕೂ ಹೆಚ್ಚು ಜನ ಬಂದೂಕು ತರಬೇತಿಗೆ ಅರ್ಜಿ ಸಲ್ಲಿಸಿದ್ದು, ಇದರಲ್ಲಿ ಮೊದಲನೆಯ ಹಂತದಲ್ಲಿ ಐನೂರು ಮಂದಿಗೆ ತರಬೇತಿ ನೀಡಲಾಗಿದೆ. ಇದರ ಜೊತೆಗೆ ಕಾನೂನಿನ ಅರಿವನ್ನು ಮೂಡಿಸಿ ಬಂದೂಕನ್ನು ಎಚ್ಚರಿಕೆಯಿಂದ ಬಳಕೆ ಮಾಡುವಂತೆ ತಿಳುವಳಿಕೆ ನೀಡಲಾಗಿದೆ ಎಂದರು. ಡಿಎಫ್ಓ ರಮೇಶ್ ಬಾಬು ಅವರು ಮಾತನಾಡಿ, ರಾಜ್ಯದಲ್ಲಿಯೇ ನಮ್ಮ ಜಿಲ್ಲೆ ಎರಡನೇ ಅತಿ ಹೆಚ್ಚು ಶಸ್ತ್ರಾಸ್ತ್ರಗಳನ್ನು ಹೊಂದಿರುವ ಜಿಲ್ಲೆಯಾಗಿದೆ. ಯಾವುದೇ ಪ್ರಾಣಿಗಳ ಮೇಲೆ ಬಂದೂಕುಗಳಿಂದ ಹಲ್ಲೆ ಮಾಡಬೇಡಿ. ನಾವು ಬಂದೂಕು ಪರವಾನಗಿ ನೀಡುವುದು ರೈತರ ಬೆಳೆ ರಕ್ಷಣೆಗಾಗಿ, ಅದನ್ನು ಜವಾಬ್ದಾರಿಯುತವಾಗಿ ಉಪಯೋಗಿಸಿ ಎಂದು ಹೇಳಿದರು.
ಅವರಿಗೆ ಪಾಪ ಕಾಡಾನೆ ಸಮಸ್ಯೆಯಿಂದ ಬಹಳ ಆ, ಬಹಳನೇ ಹಿಂಸೆ ಆಗಿತ್ತು ಅವ್ರಿಗೆ. ಅಂದ್ರೆ ಕಾಡಾನೆಗಳು ಹೋಗಿ ಆ ಕೋರಿ ಏರಿಯಾದಲ್ಲಿ ಅಲ್ಲೇ ನಿಲ್ತಾ ಇತ್ತು, ಅವ್ರೇನು ಕೃಷಿ ಮಾಡ್ಲಿಕ್ಕೂ ಸಾಧ್ಯ ಆಗ್ತಿಲ್ಲ. ಕನಿಷ್ಠ ಪಕ್ಷ ಊರುಗಳಿಗೆ ಪಟ್ಟಣಕ್ಕೆ ಬಂದು ಹೋಗೋದು ಕೂಡ ಕಷ್ಟ ಆಗಿತ್ತು. ಮಕ್ಕಳು ಶಾಲೆಗೆ ಹೋಗೋದು ಕೂಡ ಆಗ್ತಿರ್ಲಿಲ್ಲ. ಅವರ ಸಮಸ್ಯೆಯನ್ನ ನಾವು ಮನಗೊಂಡು ಈ ಪಾ ಮಾನವ ಪ್ರಾಣಿ ಸಂಘರ್ಷದ ಕಡಿಮೆ ಮಾಡುವ ಒಂದು ಆ ಕಾರ್ಯಕ್ರಮದಲ್ಲಿ ಅದನ್ನ ಆಧಾರವಾಗಿ ಇಟ್ಕೊಂಡು ಸರ್ಕಾರಕ್ಕೆ ಒಂದು ಪ್ರಸ್ತಾವನೆ ಸಲ್ಲಿಸಿ ಅದರಲ್ಲಿ ಅದನ್ನ ಹದಿನೆಂಟು ಕುಟುಂಬಗಳ ಪೈಕಿ ಹದಿನಾರು ಕುಟುಂಬಗಳನ್ನ ನಾವು ಅಲ್ಲಿಂದ ಹೊರತೆಗೆದು ಆದಿವಾಣಿ ಸರ್ವೆ ನಂಬರ್ ಆದಿವಾಣಿ ಗ್ರಾಮದಲ್ಲಿ ಒಂದು ಸರ್ಕಾರಿ ರೆವಿನ್ಯೂ ಕಂದಾಯ ಭೂಮಿನಲ್ಲಿ ಮೂವತ್ತಾರು ಎಕರೆ ಪ್ರದೇಶದಲ್ಲಿ ಅವರಿಗೆ ತಲಾ ಎರಡೆರಡು ಎಕರೆ ಭೂಮಿಯನ್ನ ಕೊಟ್ಟು ಆ ಕುಟುಂಬಗಳನ್ನ ಪುನರ್ವಸತಿ ಕಲ್ಪಿಸಿಕೊಟ್ಟಿದ್ದೀವಿ. ಆ, ಈ ರೀತಿ ಜಿಲ್ಲಾಡಳಿತ ಆಗಲಿ ಅರಣ್ಯ ಇಲಾಖೆಗೆ ಯಾವಾಗ್ಲೂ ಜನ ಜೊತೆಗೆ ತಮ್ಮ ಸ- ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇದ್ದೀವಿ ಅನ್ನೋದನ್ನ ತಮ್ಗೆ.
ಈ ಸಂದರ್ಭದಲ್ಲಿ ಆರ್ಡಿಐ ಸಹದೇವ್ ಹಾಗೂ ಪೊಲೀಸ್ ಇಲಾಖೆ ಸಿಬ್ಬಂದಿಗಳು, ನಾಗರಿಕ ಬಂದೂಕು ತರಬೇತಿಗೆ ಆಗಮಿಸಿದ್ದ ತರಬೇತುದಾರರು ಉಪಸ್ಥಿತರಿದ್ದರು.